ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಕಣಿವೆ ರಾಜ್ಯದಲ್ಲಿ ಯುದ್ಧಕ್ಕೆ ಭಾರತೀಯ ಸೇನೆ ಸನ್ನದ್ಧವಾಗಿದೆ. ಉಗ್ರರನ್ನ ಮಟ್ಟ ಹಾಕೋದಕ್ಕೆ ಭಾರತೀಯ ಸೇನೆ ಸಮರಾಭ್ಯಾಸವನ್ನ ಈಗಾಗಲೇ ಮಾಡ್ತಾ ಇರುವಂಥದ್ದು. ಹಾಗಾಗಿ ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಇದೀಗ ಒಂದು ರೀತಿ ಕೌಂಟ್ ಡೌನ್ ಆರಂಭವಾಗಿದೆ. ಪಾಕ್ ಹುಟ್ಟಡಗಿಸಲು ಸೇನೆಗೆ ಈಗಾಗಲೇ ಪರಮಾಧಿಕಾರವನ್ನ ನೀಡಲಾಗಿದೆ. ಯಾವುದೇ ಕ್ಷಣ ಯಾವ ನಿರ್ಧಾರಕ್ಕೂ ಕೂಡ ಸೇನೆಗೆ ಅಧಿಕಾರವನ್ನ ನೀಡಲಾಗಿದೆ. ಹಾಗಾಗಿ ಕಣಿವೆ ರಾಜ್ಯದಲ್ಲಿ ಯುದ್ಧಕ್ಕೆ ಭಾರತೀಯ ಸೇನೆ ಸನ್ನದ್ಧವಾಗದೆ, ಪಾಕ್ ಉಗ್ರರನ್ನ ಹೊಡೆದು ಉರುಳಿಸೋದಕ್ಕೆ ಸೇನೆ ಸನ್ನದ್ಧವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ನಿನ್ನೆ ಕೂಡ ಮೋದಿ ಸಭೆಯನ್ನ ನಡೆಸಿದ್ದಾರೆ. ಕೇಂದ್ರ ಗೃಹ ಸಚಿವಾಲಯದಲ್ಲೂ ಕೂಡ ಹೈ ಲೆವೆಲ್ ಸ್ಪೆಷಲ್ ಮೀಟಿಂಗ್ ನಡೆದಿದೆ. ಈ ಎರಡು ಮೀಟಿಂಗ್ ಕೂಡ ಮೋದಿ ನೇತೃತ್ವದಲ್ಲಿ ಇವತ್ತು ನಡೆಯುವಂತಹ ಸಂಪುಟ ಸಭೆಗೆ ಪೂರ್ವಭಾವಿಯಾಗಿ ನಡೆದಿದೆ. ಹಾಗಾಗಿ ಆ ಒಂದು ಸಭೆಯಲ್ಲಿ ರಕ್ಷಣೆ ಹಾಗೂ ಸೇನೆ ಜೊತೆಗೆ ನೀತಿ ನಿರ್ಧಾರಗಳು ಯಾವ ರೀತಿಯಾಗಿ ಕೈಗೊಳ್ಳಬೇಕು ಅನ್ನೋದರ ಕುರಿತಂತೆ ನಿನ್ನೆಯೂ ಕೂಡ ಮಾತನಾಡಲಾಗಿದೆ. ಹಾಗೆ ಇವತ್ತು ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಈ ಕುರಿತಂತೆ ನಿರ್ಧಾರಗಳನ್ನು ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಹಾಗೆ ರಕ್ಕಸರ ಹೆಡೆಮುರಿ ಕಟ್ಟೋದಕ್ಕೆ ಪ್ರಧಾನಿ ಮೋದಿ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಇಂದು ಸಚಿವ ಸಂಪುಟ ಸಭೆಯನ್ನ ಪ್ರಧಾನಿ ಮೋದಿ ಕರೆದಿದ್ದಾರೆ. ಇಂದು ಬೆಳಗ್ಗೆ 11 ಗಂಟೆಗೆ ಮೋದಿ ನಿವಾಸದಲ್ಲಿ ಸಭೆಯನ್ನ ಕರೆಯಲಾಗಿದೆ. ಹಾಗಾಗಿ ಈ ಒಂದು ತುರ್ತು ಸಚಿವ ಸಂಪುಟ ಸಭೆ ಬಹಳಷ್ಟು ಕುತೂಹಲವನ್ನ ಮೂಡಿಸಿದೆ. ಇಂದೇ ಹೊರಬೀಳುತ್ತಾ ಅತಿದೊಡ್ಡ ನಿರ್ಧಾರ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಇದೀಗ ಮೂಡಿದೆ. ಪಾಕ್ ವಿರುದ್ಧ ಸೇನಾ ಕಾರ್ಯಾಚರಣೆಯ ಬಗ್ಗೆ ನಿರ್ಧಾರವನ್ನ ಇವತ್ತು ಕೈಗೊಳ್ತಾರಾ ಅನ್ನೋದಾಗಿ ಈ ಒಂದು ಸಚಿವ ಸಂಪುಟ ಸಭೆಯಿಂದ ಗೊತ್ತಾಗಲಿದೆ. ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಕೌಂಟ್ಡೌನ್ ಶುರುವಾಗಿದ್ದು, ಕಣಿವೆ ರಾಜ್ಯದಲ್ಲಿ ಯುದ್ಧಕ್ಕೆ ಭಾರತೀಯ ಸೇನೆ ಸನ್ನದ್ಧವಾಗದೆ, ಉಗ್ರರನ್ನ ಮಟ್ಟ ಹಾಕಲೇಬೇಕು ಅಂತ ಹೇಳಿ ಭಾರತೀಯ ಸೇನೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ, ಸಮರಾಭ್ಯಾಸವನ್ನ ಮಾಡಿಕೊಂಡಿದೆ. ಪಾಕ್ರನ್ನ ಹುಟ್ಟಡಗಿಸಬೇಕು ಅಂತ ಹೇಳಿ ಸೇನೆಗೆ ಈಗಾಗಲೇ ಪರಮಾಧಿಕಾರವನ್ನ ಕೂಡ ನೀಡಲಾಗಿದೆ. ನಿನ್ನೆ ನಡೆದಿರುವಂತಹ ಸಭೆಯಲ್ಲಿ ಯಾವುದೇ ಕ್ಷಣದಲ್ಲಿ ಯಾವುದೇ ನಿರ್ಧಾರವನ್ನ ಕೂಡ ಸೇನೆ ಮಾಡಿಕೊಳ್ಳಬಹುದು ಅನ್ನುವಂತಹ ಒಂದು ನಿರ್ಧಾರವನ್ನ ಮಾಡಲಾಗಿದೆ. ಆದೇಶವನ್ನ ಕೂಡ ಮೋದಿ ಹಾಗೂ ನಿನ್ನೆ ನಡೆದಿರ್ತಕ್ಕಂತಹ ಸಭೆಯಲ್ಲಿ ತೀರ್ಮಾನ ಆಗಿದೆ. ಹಾಗಾಗಿ ರಕ್ಕಸರ ಹೆಡೆಮುರಿ ಕಟ್ಟೋದಕ್ಕೆ ಪ್ರಧಾನಿ ಮೋದಿ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಇವತ್ತು ನಡೆಯುವಂತಹ ಸಚಿವ ಸಂಪುಟ ಸಭೆಯೂ ಕೂಡ ಬಹಳಷ್ಟು ಕುತೂಹಲವನ್ನ ಕೆರಳಿಸಿದೆ. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ಸಚಿವ ಸಂಪುಟ ಸಭೆ ಇವತ್ತು ನಡೆಯಬೇಕು, ಆದ್ರೆ ಅದಕ್ಕೂ ಮುನ್ನವೇ ನಿನ್ನೆ ಒಂದು ಹೈ ಲೆವೆಲ್ ಸಭೆ ಕೂಡ ನಡೆದಿದೆ. ಹಾಗಾಗಿ ಇವತ್ತಿನ ಒಂದು ಸಂಪುಟ ಸಭೆಯಲ್ಲಿ ಏನೆಲ್ಲ ತೀರ್ಮಾನವನ್ನ ಕೈಗೊಳ್ತಾರೆ ಅನ್ನೋದು ಕೂಡ ಬಹಳ ಪ್ರಮುಖವಾಗತ್ತೆ. ಹಾಗಾಗಿ ಈ ತುರ್ತು ಸಚಿವ ಸಂಪುಟ ಸಭೆ ಬಹಳಷ್ಟು ಕುತೂಹಲವನ್ನ ಮೂಡಿಸಿದೆ.
ಇಂದೇ ಹೊರಬೀಳುತ್ತಾ ಅತಿದೊಡ್ಡ ನಿರ್ಧಾರ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಪಾಕ್ ವಿರುದ್ಧ ಸೇನಾ ಕಾರ್ಯಾಚರಣೆಯ ಬಗ್ಗೆ ಇವತ್ತು ನಿರ್ಧಾರವನ್ನ ಕೈಗೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ಎಸ್ಎನ್ಒ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂತಹ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತೀಯರ ಕಿಚ್ಚು ಮತ್ತಷ್ಟು ಭುಗಿಲೆದ್ದಿದೆ. ಹಾಗೆ ನಿನ್ನೆ ನಡೆದಿರ್ತಕ್ಕಂತಹ ಸಭೆಯಲ್ಲಿ ಮಹತ್ತರ ತೀರ್ಮಾನವನ್ನು ಕೂಡ ಕೈಗೊಂಡಿದ್ದಾರೆ. ಭೂ, ವಾಯು ಹಾಗೂ ನೌಕಾ ಸೇನೆಯ ಮುಖ್ಯಸ್ಥರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ಹಾಗಾಗಿ ಈ ಮೂರು ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಅಂದ್ರೆ ಸಮಯ ಸಂದರ್ಭವನ್ನ ನೋಡಿ ತಕ್ಕ ಉತ್ತರವನ್ನ ನೀಡೋದಕ್ಕೆ ಮೋದಿ ಅಧಿಕಾರವನ್ನ ನೀಡಿದ್ದಾರೆ. ದಾಳಿ ಭಯೋತ್ಪಾದನೆಯನ್ನ ಹತ್ತಿಕ್ಕೋದಕ್ಕೆ ಸಂಪೂರ್ಣವಾಗಿ ಸ್ವಾತಂತ್ರ್ಯವನ್ನ ನೀಡಿದ್ದಾರೆ. ಹಾಗಾಗಿ ಭಾರತ ಹಾಗೂ ಪಾಕ್ ನಡುವೆ ಯಾವ ಸಂದರ್ಭದಲ್ಲಾದರೂ ಕೂಡ ಯುದ್ಧ ಘೋಷಣೆಯಾಗಿ ಯುದ್ಧ ನಡೆಯಬಹುದು. ಕಣಿವೆ ರಾಜ್ಯದಲ್ಲಿ ಯುದ್ಧಕ್ಕೆ ಭಾರತೀಯ ಸೇನೆ ಸನ್ನದ್ಧವಾಗಿದೆ, ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ, ಸಮರಾಭ್ಯಾಸವನ್ನ ಮಾಡ್ತಾ ಇದೆ. ಉಗ್ರರನ್ನ ಮಟ್ಟ ಹಾಕೋದಕ್ಕೆ ಭಾರತೀಯ ಸೇನೆ ಮುಂದಾಗಿದೆ. ಪಾಕ್ ಹುಟ್ಟಡಗಿಸಲು ಸೇನೆಗೆ ಈಗಾಗಲೇ ಪರಮಾಧಿಕಾರವನ್ನ ನೀಡಿದೆ. ಹಾಗಾಗಿ ಯಾವುದೇ ಕ್ಷಣ ಯಾವ ನಿರ್ಧಾರಕ್ಕೂ ಕೂಡ ಸೇನೆಗೆ ಇದೀಗ ಅಧಿಕಾರವನ್ನ ನೀಡಲಾಗಿದೆ. ಜೊತೆಗೆ 22ರಂದು ದಾಳಿ ನಡೆಯುತ್ತೆ. ಮರುದಿನ 23ರಂದು PM ನೇತೃತ್ವದಲ್ಲಿ CCSನ ಮೊದಲ ಬಾರಿಗೆ ಸಭೆಯನ್ನ ಕರೀತಾರೆ. ಆ ಒಂದು ಸಭೆಯಲ್ಲಿ ಮಹತ್ವದ ನಿರ್ಧಾರಗಳನ್ನ ಕೈಗೊಳ್ತಾರೆ. ಸಿಂಧೂ ನದಿ ನೀರಿನ ಅಮಾನತು ಆಗಿರಬಹುದು, ಅಥವಾ ಅಟ್ಟಾರಿ ಗಡಿ ಚೆಕ್ ಪೋಸ್ಟ್ನ ಕ್ಲೋಸ್ ಮಾಡುವಂಥದ್ದು, ಹಾಗೆ ಭಾರತದಲ್ಲಿರ್ತಕ್ಕಂತಹ ಪಾಕ್ ರಾಯಭಾರಿಗಳಿಗೆ ಗೇಟ್ ಪಾಸ್, ಪಾಕ್ನಲ್ಲಿ ಇರ್ತಕ್ಕಂತಹ ಭಾರತ ರಾಯಭಾರಿಗಳನ್ನ ಭಾರತಕ್ಕೆ ವಾಪಸ್ ಕರೆ ತರುವಂಥದ್ದಾಗಿರಬಹುದು. ಈ ರೀತಿಯಾಗಿ ಮಹತ್ತರ ನಿರ್ಧಾರಗಳನ್ನ ಕೈಗೊಂಡಿದ್ರು. ಹಾಗಾಗಿ ಇವತ್ತು ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಇನ್ನೂ ಏನೆಲ್ಲ ಮಹತ್ವದ ತೀರ್ಮಾನಗಳನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಎಸ್, ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಧು, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಮಧು, ಇನ್ನು ಭಾರತೀಯ ಸೇನೆ ಸನ್ನದ್ಧವಾಗದೆ ಉಗ್ರರನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಈಗಾಗಲೇ ಸೇನೆ ಸಮರಾಭ್ಯಾಸವನ್ನ ಕೂಡ ಮಾಡ್ತಾ ಇದೆ. ಅದರ ಜೊತೆಗೆ ಇಂದು ಸಚಿವ ಸಂಪುಟ ಸಭೆಯನ್ನ ಕೂಡ ಮೋದಿ ಕರೆದಿದ್ದಾರೆ. ಹಾಗಾಗಿ ಈ ಒಂದು ಸಭೆಯಲ್ಲಿ ಇನ್ನೂ ಏನೆಲ್ಲ ಮಹತ್ವದ ತೀರ್ಮಾನಗಳನ್ನ ಕೈಗೊಳ್ಳಬಹುದು, ಈ ಕುರಿತ ಓವರ್ ಆಲ್ ಡೀಟೇಲ್ಸ್.
ಎಸ್ ದಿವ್ಯಾ, ಇವತ್ತು ಬಹಳ ಮಹತ್ವದ ಸಚಿವ ಸಂಪುಟ ಸಭೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆಯಲಿದೆ. ಬೆಳಗ್ಗೆ 11 ಗಂಟೆಗೆ ಸಾಕಷ್ಟು ಕುತೂಹಲ ಮೂಡಿಸಿದೆ. ಅಂದ್ರೆ ಪ್ರಮುಖವಾಗಿ ಇವತ್ತಿನ ಸಭೆಯಲ್ಲಿ ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಣಯಗಳನ್ನ ಅಂದ್ರೆ ನಿರ್ಧಾರಗಳನ್ನ ತೆಗೆದುಕೊಳ್ತಾರಾ ಅನ್ನೋದು ಬಹಳ ಕುತೂಹಲಕಾರಿಯಾದಂತಹ ಪ್ರಶ್ನೆ. ನಿರ್ಣಯ ತೆಗೆದುಕೊಂಡ್ರೆ ಇವತ್ತೇ ಅನೌನ್ಸ್ ಮಾಡ್ತಾರಾ ಅದನ್ನ ಅನ್ನೋದು ಇಲ್ಲಿ ನಾವು ಒಂದು ಪ್ರಮುಖವಾಗಿ ಗಮನಿಸಬೇಕು ದಿವ್ಯಾ. ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ವಿರುದ್ಧ ನೇರವಾಗಿ ದಾಳಿಯನ್ನ ಅಂದ್ರೆ ಯುದ್ಧವನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಉಗ್ರರನ್ನ ಮಟ್ಟ ಹಾಕೋದಕ್ಕೆ, ಉಗ್ರರನ್ನ ಸೆದೆ ಬಡಿಯೋದಕ್ಕೆ ಯಾವ ರೀತಿ ದಾಳಿಯನ್ನ ಮಾಡಬೇಕು, ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಉಗ್ರರ ಅಟ್ಯಾಕ್ಗೆ ಯಾವ ರೀತಿ ಪ್ರತೀಕಾರವನ್ನ ತೀರಿಸಿಕೊಳ್ಳಬೇಕು ಅನ್ನೋದರ ಕುರಿತಾಗಿ ಮುಖ್ಯವಾಗಿ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಯಾಕಂದ್ರೆ ಒಂದು ದೇಶದ ಮೇಲೆ ಯುದ್ಧವನ್ನ ಮಾಡಬೇಕು ಅಂದ್ರೆ ಮೊದಲನೇದಾಗಿ ಅನೌನ್ಸ್ ಮಾಡಬೇಕಾಗತ್ತೆ, ಎರಡೂ ದೇಶಗಳ ಒಪ್ಪಿಗೆ ಇರಬೇಕಾಗತ್ತೆ, ಸಾಕ್ಷಿ ಅಂದ್ರೆ ಪ್ರಮುಖ ಕಾರಣಗಳಿರಬೇಕು. ಇಲ್ಲಿ ಪ್ರಮುಖ ಕಾರಣಗಳನ್ನ ಓಪನ್ ಆಗಿ ಹೇಳೋದಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ಹೀಗಾಗಿ ದೇಶದ ವಿರುದ್ಧ ಅಂದ್ರೆ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಮಾಡೋದು ತೀರಾ ಕಡಿಮೆ, ಅದು ಆಗೋದು ಕೂಡ ಇಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನರಿಗೂ ಕೂಡ ಬಹಳ ಭಯ ಇದೆ, ಎರಡೂ ದೇಶಗಳ ನಡುವೆ ಯುದ್ಧ ಆಗಿಬಿಡುತ್ತಾ ಅಂತ. ಅದಕ್ಕೆ ಒಂದು ಸಣ್ಣ ಕ್ಲಾರಿಟಿ ಇದು ಅಷ್ಟೇ. ಉಗ್ರರನ್ನ ಯಾವ ರೀತಿ ಸದೆ ಬಡಿಬೇಕು ಅನ್ನೋದ್ರ ಕುರಿತಾಗಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ, ತುರ್ತು ಸಚಿವ ಸಂಪುಟ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಗೃಹ ಸಚಿವರಿರಬಹುದು, ರಕ್ಷಣಾ ಸಚಿವರು ಎಲ್ಲರೂ ಕೂಡ ಭಾಗಿಯಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಅಂಡ್ ಈಗಾಗಲೇ ಸೇನಾ ಅಧಿಕಾರಿಗಳಿಗೆ ಫುಲ್ ಪರ್ಮಿಷನ್ ಅನ್ನ ಕೂಡ ನೀಡಲಾಗಿದೆ. ಅಂದ್ರೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕ್ಷಣದಲ್ಲಿ ದಾಳಿ ಮಾಡಬೇಕು ಅಂತಂದ್ರೆ ನೀವು ನಮ್ಮ ಪರ್ಮಿಷನ್ ಅನ್ನ ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲ, ಅಗತ್ಯ ಇಲ್ಲ, ನೀವು ನಿಮ್ಮ ಕಾಲನ್ನ ತೆಗೆದುಕೊಳ್ಳಬಹುದು ಅಂತ ಪ್ರಧಾನಿ ನರೇಂದ್ರ ಮೋದಿ ನಿನ್ನೆನೆ ಭದ್ರತಾ ಮುಖ್ಯಸ್ಥರೊಂದಿಗೆ ಚರ್ಚೆಯನ್ನ ನಡೆಸಿ ಅವರಿಗೂ ಕೂಡ ಫುಲ್ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಪಾಕಿಸ್ತಾನದ PM ನಿನ್ನೆ ಸಭೆಯನ್ನ ನಡೆಸ್ತಾರೆ, ನಾವು ಯುದ್ಧಕ್ಕೆ ಸಿದ್ಧ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವರು ಮೇಲ್ನೋಟಕ್ಕೆ ಮಾತ್ರ ಈ ಮಾತನ್ನ ಹೇಳ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಗಮನಿಸಬಹುದು, ಪಾಕಿಸ್ತಾನಕ್ಕೆ ಯಾವುದೇ ದೇಶಗಳ ಸಪೋರ್ಟ್ ಇಲ್ಲ. ಒಂದು ಚೀನಾ ಬಿಟ್ರೆ ಟರ್ಕಿ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಟರ್ಕಿ ನಿನ್ನೆನೆ ಅನೌನ್ಸ್ ಮಾಡಿತ್ತು, ನಾವು ಯಾವುದೇ ಯುದ್ಧ ವಿಮಾನಗಳನ್ನ ಕಳಿಸಿಲ್ಲ, ನಮ್ಮ ಸಪೋರ್ಟ್ ಇಲ್ಲ ಅಂತ. ಸೊ ಹೀಗಾಗಿ ಚೀನಾದ ಸಪೋರ್ಟ್ ಬಿಟ್ರೆ ಪಾಕಿಸ್ತಾನಕ್ಕೆ ಯಾವುದೇ ದೇಶದ ಸಪೋರ್ಟ್ ಇಲ್ಲ. ಸೊ ಹೀಗಾಗಿ ಮೇಲ್ನೋಟಕ್ಕೆ ಪಾಕಿಸ್ತಾನದವರು ನಾವು ಯುದ್ಧಕ್ಕೆ ಸಿದ್ಧ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವರಿಗೆ ಯುದ್ಧ ಮಾಡೋದಕ್ಕೆ ಭಯ ಇದೆ ನೇರವಾಗಿ. ಮತ್ತೊಂದು ಕಡೆ ನಮ್ಮ ಭಾರತ ಅಂತ ಬಂದಾಗ ಅಮೇರಿಕ ಇರಬಹುದು, ರಷ್ಯಾ ಇರಬಹುದು, ಬಹುದೊಡ್ಡ ರಾಷ್ಟ್ರಗಳ ಸಪೋರ್ಟ್ ಮುಖ್ಯವಾಗಿ ನಮ್ಮ ಭಾರತಕ್ಕಿದೆ. ಯುದ್ಧ ಮಾಡೋದೇ ಆದರೆ ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೀವಿ ಅಂತ ಘೋಷಿಸಿದ್ದಾರೆ. ಇದರ ಭಯ ಕೂಡ ಪಾಕಿಸ್ತಾನಕ್ಕೆ ಇರುವಂಥದ್ದು. ಸೊ ಇದೆಲ್ಲದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಪ್ರಮುಖ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಯಾವ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ, ಉಗ್ರರನ್ನ ಯಾವ ರೀತಿ ಸದೆಬಡಿಬೇಕು, ಸೊ ಯಾವ ರೀತಿ ಯುದ್ಧವನ್ನ ಅನೌನ್ಸ್ ಮಾಡಬೇಕು ಅನ್ನೋದ್ರ ಕುರಿತಾಗಿ ಏನೆಲ್ಲ ತೀರ್ಮಾನ ತೆಗೆದುಕೊಂಡು ಇವತ್ತೇ ಅನೌನ್ಸ್ ಮಾಡ್ತಾರಾ ಇಲ್ವಾ ಅನ್ನೋದ್ರ ಕುರಿತು ಇನ್ನಷ್ಟೇ ಕಾದು ನೋಡಬೇಕಾಗಿದೆ. Divya.
Okay, thank you Madhu ನಿಮ್ಮೆಲ್ಲ ಮಾಹಿತಿಗಾಗಿ.